ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತವೇದಿನೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಸೊ ಇವತ್ತು ವಿನಾಯಕ ಚೌತಿ. ಸೊ ಅದರ ವಿಶೇಷವಾಗಿ ದುಷ್ಟಾನಾಂ ವಿಘ್ನಕರ್ತ ಸುಚರಿತ ಸುಜನಸ್ತೋಮ ವಿಘ್ನಾಪಹರ್ತ ತಸ್ಮಾದ್ ವಿಘ್ನಾಧಿಪೋಹಂ ಮತ ಇತಿ ಸುಧಿಯಾಂ ಸ್ಪಷ್ಟಮಾಜ್ಞಾಪನಾಯ ಪೌಲಸ್ತ್ಯೇಚ್ಛಾಂತರಾಯ ಸುರಮುನಿನಿಖರ ಭೀಷ್ಟ ಸಂಪ್ರಾಪ್ನ್ಯುಪಾಯ ಶ್ರೇಯೋ ವಿಘ್ನಾಧಿರಾಜ ಪ್ರದಿಶತು ಸತತಂ ಭೂರಿ ಗೌರೀತನೂಜಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಯಜ್ಞಕುಂಡದಿಂದ ಮೊದಲು ಯಾವ ರೀತಿ ಉರಿಯುತ್ತಿರುವ ಪ್ರಜ್ವಲಿಸುತ್ತಿರುವ ಕೆಂಡ ಇದೆಯೋ ಆ ರೀತಿ ತೇಜಸ್ಸುಳ್ಳಂತಹ ಒಬ್ಬ ಪುರುಷ ಅಗ್ನಿದೇವನೇ ಕುಂಡದಿಂದ ಎದ್ದು ಬಂದ. ದಿಟ್ಟತನವನ್ನು ನೋಡಿ, ಅವನ ಪ್ರಕಾಶವನ್ನು ನೋಡಿ ದಿಟ್ಟತನದಿಂದ ದೃಷ್ಟ ಅಂತೇಳಿ, ಆ ಪ್ರಕಾಶಕ್ಕೆ ತೇಜಸ್ಸಿಗೆ ದ್ಯುಮ್ನ ಅಂತೇಳಿ ದೃಷ್ಟದ್ಯುಮ್ನ ಅಂತ ಕರೆದರು ಅವನನ್ನು. ಅವನನ್ನು ಅನುಸರಿಸಿ ಬಂದಳು ಭಾರತೀ ದೇವಿಯೇ ಬಂದಳು. ಯಾರು ಭಾರತೀ ದೇವಿ? ಭರತ. ಭರತ ಅಂದರೆ ವಾಯುದೇವರು. ಸೊ ಎಲ್ಲರನ್ನೂ ಏನಂತೇಳಿದರೆ ಎಲ್ಲರ ಪ್ರಾಣವನ್ನು ಧರಿಸಿರುವಂತಹ ಯಾರು? ಪ್ರಾಣದೇವರು. ಸೊ ಎಲ್ಲರನ್ನೂ ಧರಿಸಿರುವಂತಹ ಪ್ರಾಣದೇವರ ಭರತನ ಹೆಂಡತಿ ಯಾರು? ಭಾರತೀ ದೇವಿ, ಪತ್ನಿ ಭಾರತೀ ದೇವಿ. ಅವಳಿಗೆ ಸರಸ್ವತಿ ಅಂತಲೂ ಹೇಳ್ತಾರೆ. ಯಾಕಂತ ಅವಳು ವೇದಾಭಿಮಾನಿನಿ ಭಾರತೀ ದೇವಿ. ಆಮೇಲಿಂದ ಅವಳು ಶಂರೂಪಮಾಶ್ರಿತ ಅಂತೇಳಿದರೆ, ಶಂರೂಪಂ ಅಂದರೆ ಮಂಗಲಕರವಾದ ಸುಖರೂಪವಾದ ವಾಯುದೇವರನ್ನು ಆಶ್ರಯಿಸಿರುವ ಕಾರಣ ಅವಳಿಗೆ ಶ್ರೀ ಅಂತೇಳಿಯೂ ಕರೀತಾರೆ. ಅಲ್ಲಿವರೆಗೆ ಆಗಿದೆ. ಅಲ್ಲಿಂದ ಇವತ್ತು ನೆಕ್ಸ್ಟ್ ಶ್ಲೋಕ. ಆವೇಶಯುಕ್ತ ಶಚ್ಯಾಶ್ಚ ಶ್ಯಾಮಳಾಯಾಃ ತಥೋಷಸಃ ತಾಶ್ಚೇಂದ್ರಧರ್ಮನಾ ಸತ್ಯ ಸಂಶ್ರಯಾತ್ ಶ್ರಿಯ ಈರಿತಾಃ.
ಈಗ ಸುಮಾರು ಹೆಸರು ನೋಡಿದ್ವಿ. ಭಾರತೀ ದೇವಿ ಅಂತ ಒಂದು ಹೆಸರು, ಸರಸ್ವತಿ ಅಂದರೆ ಅವಳೇ ಇನ್ನೊಂದು ಹೆಸರು, ಶ್ರೀ ಅಂತ ಮೂರನೇ ಹೆಸರು. ಹೀಗೆ ಭಾರತೀ ದೇವಿ ಏನು ಮಾಡಿದ್ಲು, ಆ ಯಜ್ಞಕುಂಡದಿಂದ ದ್ರೌಪದಿಯಾಗಿ ಹೊರಗೆ ಬಂದಳು ಅಂತೇಳಿದರೆ, ಅಗ್ನಿಯಿಂದ ಬಂದ ಕೂಡಲೇ ಮಹಾಪವಿತ್ರ ಅಂತ ನಾವು ಎಣಿಸ್ಕೊಳ್ಬೇಕು. ಇದು ಯಜ್ಞಾಗ್ನಿಯಿಂದ ಬಂದದ್ದು ಅಂತೇಳಿದರೆ ಮಹಾಪಾವಿತ್ರತೆಯನ್ನು ಹೊಂದಿರುವಂತಹ ದ್ರೌಪದಿ ದೇವಿ ಹೊರಗೆ ಬಂದಳು. ಈ ದ್ರೌಪದಿ ದೇವಿಯಲ್ಲಿ ಅಷ್ಟೇ ಅಲ್ಲ, ಅವಳು ವೇದಾಭಿಮಾನಿನಿ ಮಾತ್ರ ಅಲ್ಲ, ಅವಳು ವೇದಾಭಿಮಾನಿ ಆದ್ದರಿಂದ ಅವಳು ಸರಸ್ವತಿ, ವಾಯುದೇವರ ಆಶ್ರಯ, ವಾಯುದೇವರನ್ನು ರಮಿಸುವ ಕಾರಣ ಅವಳು ಶ್ರೀ. ಆಮೇಲೆ ಅವಳು ಭಾರತಿ, ಅವಳು ಭರತನ ಪತ್ನಿ, ವಾಯುದೇವರ ಪತ್ನಿ ಅವಳು ಭಾರತಿ. ಅಷ್ಟೇ ಅಲ್ಲ, ಅವಳಲ್ಲಿ ಆವೇಶಗಳುಂಟು. ಆವೇಶಯುಕ್ತ, ಆವೇಶಯುಕ್ತ ಅಲ್ಲ, ಯುಕ್ತ ಅಂತ ಹೇಳುವಂಥದ್ದು ಪುರುಷರಿಗೆ, ಯುಕ್ತ ಅಂತ ಹೇಳಿದರೆ ಸ್ತ್ರೀಯರಿಗೆ. ಸೊ ಆವೇಶಯುಕ್ತ, ಯುಕ್ತ ಅಂತೇಳಿದರೆ ಸ್ತ್ರೀಲಿಂಗ, ಯಾವಾಗಲೂ ಆ ಅಂತ ಬರುತ್ತೆ. ಆ ಆ ಅಂತ, ಅಹ ಅಂತ ಬಂದರೆ ಪುರುಷ ಪುಲ್ಲಿಂಗ, ಆ ಅಂತ ಬಂದರೆ ಸ್ತ್ರೀಲಿಂಗ. ಸೊ ಸುತ ಸುತ, ಹಾಗೆ ಆವೇಶಯುಕ್ತ ಅಲ್ಲ, ಆವೇಶಯುಕ್ತ ಅವಳು. ಯಾರ್ದೆಲ್ಲ ಆವೇಶ ಅಂತೇಳಿದರೆ ಶಚ್ಯಾಶ್ಚ ಶಚಿ, ಶಚಿ ಅಂದರೆ ದೇವೇಂದ್ರನ ಪತ್ನಿ, ದೇವೇಂದ್ರನ ಪತ್ನಿಯ ಆವೇಶ ಇದೆ, ಶಚಿದ್ದ ಆವೇಶ ಇದೆ. ನಂತರ ಶ್ಯಾಮಳಾಯಾಹ, ಶ್ಯಾಮಳಾಯಾಹ ಅಂದರೆ ಶ್ಯಾಮಳೆಯ, ಶ್ಯಾಮಳ ಅಂದರೆ ಯಾರು? ಶ್ಯಾಮಲಾದೇವಿ ಅಂತೇಳಿದರೆ ಯಮಧರ್ಮರಾಯನ ಹೆಂಡತಿ, ಯಮಧರ್ಮರಾಯನ ಹೆಂಡತಿ ಶ್ಯಾಮಲಾದೇವಿಯ ಆವೇಶ ಇದೆ. ಆ ನಂತರ ತಥಾ ಉಷಸಃ, ಆಮೇಲಿಂದ ಉಷ, ಉಷಾ ಅಂತೇಳಿದರೆ ಅಶ್ವಿನಿ ದೇವತೆಗಳ ಹೆಂಡತಿ. ಸೊ ಉಷಾ, ಸೊ ಉಷಾ ಅವಳ ಆವೇಶವೂ ಇದೆ. ಸೊ ಹೀಗೆ ಈ ಭಾರತಿ, ಅವಳು ಭಾರತೀಯೇ ದ್ರೌಪದಿ. ಆಮೇಲಿಂದ ಅವಳಲ್ಲಿ ಶಚಿಯ ಆವೇಶ ಇದೆ, ಶ್ಯಾಮಳಾದೇವಿಯ ಆವೇಶ ಇದೆ, ಉಷಾ ಅವಳ ಆವೇಶ ಇದೆ ಅಂತೇಳಿದರೆ ಆಲೋಚನೆ ಮಾಡಿ ಇದು ಹೇಗೆ ಅಂತೇಳಿದರೆ ಇದಿಷ್ಟ ಅಂದರೆ ಬಹಳ ಏನು ಆಶ್ಚರ್ಯ, ಇಷ್ಟು ಜನರ ಆವೇಶ. ಆಮೇಲೆ ಆ ವಾಯುದೇವರ ಪತ್ನಿ ಭಾರತೀ ದೇವಿಯವಳು. ಹಾಗಾದರೆ ವಾಯುದೇವರು ಅಂತೇಳಿದರೆ ಭೀಮಸೇನ, ಶಚಿ ಅಂತೇಳಿದರೆ ದೇವೇಂದ್ರನ ಅವತಾರ ಅರ್ಜುನ, ಆಮೇಲೆ ಶ್ಯಾಮಲಾದೇವಿ ಅಂತ ಹೇಳಿದರೆ ಶ್ಯಾಮಲಾದೇವಿಯ ಗಂಡ ಯಾರು? ಯಮಧರ್ಮರಾಯ. ಯಮಧರ್ಮರಾಯನ ಅಂಶ ಯಾರು? ಧರ್ಮರಾಜ. ಆಮೇಲಿಂದ ಉಷಾ. ಉಷಾ ಅಂತ ಹೇಳಿದರೆ ಯಾರ ಹೆಂಡತಿ? ಅಶ್ವಿನಿ ದೇವತೆಗಳ ಹೆಂಡತಿ. ಸೊ ಅಶ್ವಿನಿ ದೇವತೆಗಳ ಅಂಶದಿಂದ ಹುಟ್ಟಿದವರು ಯಾರು? ನಕುಲ ಸಹದೇವರು. ಸೊ ನಕುಲ ಸಹದೇವರಿಗೆ ಹೀಗೆ ಈ ಎಲ್ಲರಿಗೆ ಅಂತೇಳಿದರೆ ಎಲ್ಲರ ಒಬ್ಬರೊಬ್ಬರ ಅಂತೇಳಿದರೆ ಧರ್ಮರಾಜನಿಗಾಗುವಾಗ ಶ್ಯಾಮಲಾದೇವಿಯ ಆವೇಶ ಉಂಟು, ಅರ್ಜುನನಿಗಾಗುವಾಗ ಶಚಿದೇವಿಯ ಆವೇಶ ಉಂಟು, ನಕುಲ ಸಹದೇವರಿಗಾಗುವಾಗ ಉಷಾದೇವಿಯ ಆವೇಶ ಉಂಟು. ಆಮೇಲೆ ಭಾರತೀಯವಳು, ಭಾರತೀ ದೇವಿ ಅಂದರೆ ವಾಯುದೇವರು ಯಾರು? ಭೀಮಸೇನ. ಸೊ ಭೀಮಸೇನನಿಗೆ ಭಾರತೀ ದೇವಿಯೇ. ಸೊ ವಾಯುದೇವರ ಅವತಾರ ಭೀಮ. ಸೊ ವಾಯುದೇವರ ಹೆಂಡತಿ ಯಾರು? ಭಾರತೀ ದೇವಿ. ಸೊ ಹೀಗೆ ದ್ರೌಪದಿ ಅಂತ ಹೇಳಿದರೆ ಇಷ್ಟು ಇಷ್ಟು ಜನರ ಆವೇಶ ಅಂಶಗಳಿಂದ ಕೂಡಿದ ಮಹಾನ್ ಮಹಾನ್ ಅವಳು ವ್ಯಕ್ತಿ ಯಾರು? ದ್ರೌಪದಿ. ತಾಹ ಚ ಅವಳು, ತಾಹ ಇವರೆಲ್ಲ ಯಾರೆಲ್ಲ? ಭಾರತಿ, ಶಚಿ, ಶ್ಯಾಮಳ ಮತ್ತು ಉಷಾ. ತಾಹ ಇವರಿಷ್ಟು ಜನ. ಚ ಇಂದ್ರ, ಶಚಿ ಅಂದರೆ ಇಂದ್ರನ ಹೆಂಡತಿ. ಆಮೇಲೆ ಶ್ಯಾಮಳ ಅಂದರೆ ಧರ್ಮ, ಯಮಧರ್ಮನ ಹೆಂಡತಿ. ಉಷಾ ಅಂತೇಳಿದರೆ ನಾಸತ್ಯ, ನಾಸತ್ಯ ದಸ್ರು ಅಲ್ವಾ, ದಸ್ರ ನಾಸತ್ಯ ಅಂತ. ಸೊ ಅವರು ಯಾರು? ಅಶ್ವಿನಿ ದೇವತೆಗಳ ಹೆಸರು ಅದು. ಸೊ ಅಶ್ವಿನಿ ದೇವತೆಗಳು ಸೊ ಒಬ್ಬರನ್ನು ಕರೆದ್ರೆ ಇನ್ನೊಬ್ಬರು ಬಂದುಬಿಡ್ತಾರಂತ. ಸೊ ಅವ್ರದ್ದು ಹೆಸರು ಅದೇ. ಸೊ ಅವರು ನಾಸತ್ಯ ದಸ್ರು. ಸೊ ಅವ್ರದ್ದು ಅಂತೇಳಿದ್ರೆ ಅಶ್ವಿನಿ ದೇವತೆಗಳಿಗೆ ಇಲ್ಲಿ ನಕುಲ ಸಹದೇವರಾಗಿದ್ದಾರೆ. ಸೊ ಅಶ್ವಿನಿ ದೇವತೆಗಳ ಹೆಂಡತಿಯಾಗಿ ಯಾರು ಇದ್ದಾರೆ ಅಲ್ಲಿ? ಉಷಾ. ಉಷಾ. ಸೊ ಹೀಗೆ ಇಷ್ಟು ಜನರ ಅಂತೇಳಿದರೆ ಇಂದ್ರನ ಆಶ್ರಯವೂ ಇದೆ, ಯಾಕಂದರೆ ಶಚಿ ಇದ್ದಾಳೆ. ಯಮಧರ್ಮರಾಯನ ಆಶ್ರಯ ಇದೆ, ಯಾಕಂದರೆ ಶ್ಯಾಮಲೆ ಇದ್ದಾಳೆ. ಉಷಾ ಇದ್ದಾಳೆ, ಆದ್ದರಿಂದ ಅಶ್ವಿನಿ ದೇವತೆಗಳ ಆಶ್ರಯವೂ ಇದೆ. ಸೊ ಹೀಗೆ ಇವರೆಲ್ಲ ಈ ಎಲ್ಲ ದೇವತೆಗಳ ಸಂಶ್ರಯಾತ್ ಆಶ್ರಯವನ್ನು ಹೊಂದಿರುವ ಕಾರಣ ಸಂಶ್ರಯ, ಸಂಶ್ರಯ ಆಶ್ರಯ ಒಂದೇ, ಆಶ್ರಯವನ್ನು ಹೊಂದಿರುವ ಕಾರಣ ಶ್ರೀಯ ಈರಿತಾಹ, ಈ ಕಾರಣಕ್ಕೂ ಕೂಡ ಅವಳಿಗೆ ಶ್ರೀಯಃ ಅಂತೇಳಿದರೆ ಶ್ರೀ ಎಂದು ಅವಳು ಪ್ರಸಿದ್ಧಿ ಈ ಕಾರಣಕ್ಕೂ ಕೂಡ. ಅಂದರೆ ವಾಯುದೇವರನ್ನು ಆಶ್ರಯಿಸಿದ್ದಾಳೆ. ವಾಯುದೇವರು ಸುಖರೂಪಿ, ಮಂಗಲರೂಪಿ ಅಂತ ಸುಖರೂಪಿ ಶಂರೂಪ ಅಂತ ಹೇಳಿದರು. ಶಂರೂಪ, ಶಂರೂಪಂ ಆಶ್ರಿತ ಯಾರು? ವಾಯುದೇವರು. ವಾಯುದೇವರು ಸುಖರೂಪ. ಆ ಸುಖರೂಪವನ್ನು ಆಶ್ರಯಿಸಿರುವ ದ್ರೌಪದಿ ಅಥವಾ ಭಾರತಿ ಅಂತೇಳಿಬಿಟ್ಟು ಶ್ರೀ ಅಂತ ಕರೆಸಿಕೊಂಡಿದ್ದಾಳೆ. ಅದಲ್ಲ, ಅಷ್ಟೇ ಅಲ್ಲ ಅಂತೇಳಿದರೆ ಇಂದ್ರನ ಹೆಂಡತಿ ಶಚಿಯ ಆವೇಶ, ಧರ್ಮರಾಯನ ಹೆಂಡತಿ ಶ್ಯಾಮಲಾದೇವಿಯ ಆವೇಶ, ಆಮೇಲೆ ಅಶ್ವಿನಿ ದೇವತೆಗಳ ಪತ್ನಿ, ಅವರಿಬ್ಬರಿಗೆ ಒಂದೇ ಪತ್ನಿ. ಯಾರಿಗೆ? ನಕುಲ ಯಾರಿಗೆ? ಈ ಅಶ್ವಿನಿ ದೇವತೆಗಳಿಗೆ. ಅಶ್ವಿನಿ ದೇವತೆಗಳು ಒಬ್ಬರನ್ನು ಕರೆದರೆ ಇನ್ನೊಬ್ಬರು ಹೋಗುದೆ. ಸೊ ಯಾರನ್ನು ಕರೆದ್ರು ನಾಸತ್ಯ ಅಂತ ಕರೆದ್ರು ದಸರಾ ಹೋಗಿ, ದಸರಾ ಅಂತ ಕರೆದ್ರೆ ನಾಸತ್ಯ ಅಂತ ಹೋಗ್ತಾನೆ ಅಂತೇಳಿದರೆ ಯಾರನ್ನು ಕರೆದ್ರು ಯಾರೂ ಹೋಗುದೆ. ಸೊ ಈ ರೀತಿ ಅವರು ಅಶ್ವಿನಿ ದೇವತೆಗಳು, ಅವಳು ಅಮಳಿ ಜವಳಿ ಅಂದರೆ ಭಯಂಕರ ಸ್ಪೆಷಲ್ ಅವರು. ಸೊ ಒಂದೇ ಹೆಂಡತಿ ಅವರಿಗೆ ಉಷಾ. ಸೊ ಹೀಗೆ ಇಷ್ಟು ಜನರ ಆವೇಶ, 4 ಜನ ಅಲ್ಲಿ ವಾಯುದೇವರಿಂದ ಹಿಡಿದು ಮತ್ತೆ 3 ಜನ ಯಾರೆಲ್ಲ? ಇಂದ್ರ, ಯಮಧರ್ಮರಾಯ, ಆಮೇಲೆ ಅಶ್ವಿನಿ ದೇವತೆಗಳು. ಇಷ್ಟು ಜನರ ಅಂಶ ಹಿಡ್ಕೊಂಡು ಅವರ ಆಶ್ರಯ ಇರುವ ಕಾರಣ, ಆ ಕಾರಣದಿಂದಲೂ ಸಂಶ್ರಯಾತ್ ಶ್ರಿಯ ಸಂಶ್ರಯಾತ್ ಸಂಶ್ರಯಾತ್ ಶ್ರಿಯ, ಅದು ಸಂಧಿಯಾಗಿ ಸಂಶ್ರಯಾ ಶ್ರಿಯ ಅಂತಾಗಿದೆ. ನೀವು ಓದಲಿಕ್ಕೆ ಕಷ್ಟ ಆದರೆ ಸಂಶಯಾತ್ ಶ್ರಿಯ ಅಂತ ಓದ್ಬೋದು. ಸಂಶಯಾತ್ ಶ್ರಿಯ ಈ ರೀತಾಹ, ಈ ರೀತಾಹ ಅಂದರೆ ಪ್ರಸಿದ್ಧರಾಗಿದ್ದಾರೆ, ಪ್ರಸಿದ್ಧರಾಗಿದ್ದಾಳೆ. ಯಾರು? ಭಾರತೀ ದೇವಿ ಅಥವಾ ದ್ರೌಪದಿ ದೇವಿ ಈ ರೀತಿ ಪ್ರಸಿದ್ಧಳಾಗಿದ್ದಾಳೆ. ಏನಂತ ಪ್ರಸಿದ್ಧಳಾಗಿದ್ದಾಳೆ? ಶ್ರಿಯ ಈ ರೀತಾಹ. ಶ್ರೀಯ ಅಂತ ಹೇಳಿದರೆ ಶ್ರೀ, ಶ್ರೀ ಅಂತ ಪ್ರಸಿದ್ಧಳಾಗಿದ್ದಾಳೆ, ಶ್ರೀ ಅಂತ ಪ್ರಸಿದ್ಧಳಾಗಿದ್ದಾಳೆ. ಅಲ್ಲಿಗೆ ಈ ಶ್ಲೋಕಕ್ಕೆ ಏನು ಹೇಳ್ತಾರೆ ಪ್ರಭಂಜನಾಚಾರ್ಯರು? ಯಾವುದಿದು? ಆವೇಶಯುಕ್ತ ಅಂತ. ಆವೇಶಯುಕ್ತ. ಶಚಿ ಅಂತೇಳಿದರೆ ಶಚಿ, ಶ್ಯಾಮಲೆ, ಉಷಾದೇವಿಯರ ಆವೇಶದಿಂದಲೂ ಭಾರತೀ ದೇವಿ ಕೂಡಿದ್ದಳು. ಇಂದ್ರ, ಶಚಿಯ ಗಂಡ ಇಂದ್ರ, ಶ್ಯಾಮಲೆಯ ಗಂಡ ಯಮಧರ್ಮರಾಯ, ಉಷಾದೇವಿಯ ಯಾರು ಗಂಡ ಪತಿ, ಅವರಿಬ್ಬರು ಅಶ್ವಿನಿ ದೇವತೆಗಳು. ಹೀಗೆ ಇಷ್ಟೂ ದೇವತೆಗಳನ್ನು ಆಶ್ರಯಿಸಿದ್ದ ಕಾರಣಕ್ಕೂ ಕೂಡ ಭಾರತೀ ದೇವಿಗೆ ಶ್ರೀ ಎಂದು ಕರೀತಾರೆ. ಸೊ ಹೀಗೆ ಇಷ್ಟು ಜನರ ಇದಿದೆ ಅಂತ ನಂತರ ಆಯ್ತಲ್ಲ. ಇಲ್ಲಿ ಹೇಳ್ತಾರೆ ಏನಂತ ಹೇಳಿದರೆ, ಅಗ್ನಿಯಿಂದ ಉದ್ಭವಿಸಿದ ಈ ದ್ರೌಪದಿಯಲ್ಲಿ ಶಚಿ, ಶ್ಯಾಮಲೆ, ಉಷೆ ಇಷ್ಟು ಜನರ ಆವೇಶ, ಇಷ್ಟು ದೇವತೆಗಳ ಆವೇಶ ಇತ್ತು. ಆದ್ದರಿಂದ ಶಚಿ, ಶ್ಯಾಮಲೆ, ಉಷೆಯರು ಕೂಡ ಇಂದ್ರ, ಯಮಧರ್ಮ, ಅಶ್ವಿನಿ ದೇವತೆಗಳನ್ನು ಆಶ್ರಯಿಸಿದ್ದರಿಂದ ಶ್ರೀ ಎಂದು ಕರೆಯಲ್ಪಡುತ್ತಾರೆ ಅವರು ಕೂಡ.
ಅದಕ್ಕೆ ಒಂದು ಕಾರಣ ಹೇಳ್ತಾರೆ. ಶಚಿ, ಶ್ಯಾಮಲೆ ಮತ್ತು ಇವರು ಯಾರು ಉಷಾ, ಇವರೆಲ್ಲ ಅವರ ಪತಿಗಳು ಬೇರೆ ಬೇರೆ ಮನ್ವಂತರದಲ್ಲಿ ಇಂದ್ರ ಪದವಿಯಲ್ಲಿ ಇದ್ದರು. ಒಂದೊಂದು ಮನ್ವಂತರದಲ್ಲಿ ಒಬ್ಬರೊಬ್ಬರು ಇಂದ್ರ. ಸೊ ಇವರೆಲ್ಲ ಇಂದ್ರ ಪದವಿಯಲ್ಲಿ ಇದ್ದವರೇ. ಇಂದ್ರ ಪದವಿಯಲ್ಲಿ ಇದ್ದಾಗ ಇವರೆಲ್ಲ ರಾಣಿಯರಾಗಿ ಸ್ವರ್ಗಶ್ರೀ ಅಂತ ಎನಿಸಿಕೊಂಡಿದ್ದರು. ಆದ ಕಾರಣ ಅವರಿಗೆ ಶ್ರೀ ಅಂತ ಕರೆಯೋದು. ಭಾರತೀ ದೇವಿ ಮಾತ್ರ ಸುಖರೂಪರಾದ ವಾಯುದೇವರನ್ನು ಆಶ್ರಯಿಸಿದ್ದರಿಂದ ಶ್ರೀ ಅಂತ ಎನಿಸಿದ್ದಾಳೆ. ಹಾಗಾದರೆ ಭಾರತೀ ದೇವಿಗೆ ಶ್ರೀ ಅಂತ ಯಾಕೆ ಅಂತ ಹೇಳಿದರೆ ಸುಖರೂಪಿಯಾದ ವಾಯುದೇವರನ್ನು ಆಶ್ರಯಿಸಿದ್ದರಿಂದ. ಇವರು ಮೂರು ಜನ ಯಾರಿದ್ದಾರೆ? ಶಚಿ, ಶ್ಯಾಮಲ ಮತ್ತು ಉಷೆ. ಅವರ ಪತಿಯಂದಿರು ಬೇರೆ ಬೇರೆ ಮನ್ವಂತರಗಳಲ್ಲಿ ಇಂದ್ರ ಪದವಿಯಲ್ಲಿ ಅವರು ಆ ದೇವಲೋಕವನ್ನು ಆಳಿದವರು. ದೇವಲೋಕವನ್ನು ಆಳುವಾಗ ಅವರು ರಾಣಿಯರಾಗಿದ್ದವರು. ಸೊ ಆದ್ದರಿಂದ ಅವರಿಗೆ ಆಗ ಸ್ವರ್ಗಶ್ರೀ, ಸ್ವರ್ಗಲೋಕದ ರಾಣಿಗೆ ಸ್ವರ್ಗಶ್ರೀ ಅಂತ ಅವರನ್ನು ಕರೀತಾ ಇದ್ದರು. ಅದಕ್ಕೋಸ್ಕರ ಆ ರೀತಿಯಲ್ಲಿ ಶ್ರೀ ಅಂತ ಕರೆಸಿಕೊಂಡಿದ್ದಾರೆ ಅನ್ನುವಂಥದ್ದು ಅದು ಒಂದು ಕಾರಣ. ಸೊ ಈ ರೀತಿಯಲ್ಲಿ ಈ ಶ್ಲೋಕ 105ನೇ ಶ್ಲೋಕ ಆಯಿತು. ಈಗ 106ನೇ ಶ್ಲೋಕಕ್ಕೆ ಹೋಗುವ. ಸಾ ಕೃಷ್ಣ ನಾಮತಶ್ಚಾಸೀತ್ ಉತ್ಕೃಷ್ಟಾತ್ ಉತ್ಕೃಷ್ಟತ್ವಾಧಿ ಯೋಷಿತಾಂ ಕೃಷ್ಣ ಸಾ ವರ್ಣತಶ್ಚಾಸೀತ್ ಉತ್ಕೃಷ್ಟಾ ನಂದಿನಿ ಚ ಸಾ. ಸಾ ಕೃಷ್ಣ ನಾಮತಃ ಚ ಆಸೀತ್. ಸಾ ಇವಳಿಗೆ ಹೆಸರು ಈಗ ಇಷ್ಟು ತನಕ ಬರಲಿಲ್ಲ ಅಲ್ವಾ? ಸಾ ಕೃಷ್ಣ, ಇವಳ ಹೆಸರು ಕೃಷ್ಣ. ಸೊ ದ್ರೌಪದಿಗಿರುವಂಥ ಪ್ರಸಿದ್ಧ ಹೆಸರು ಯಾವುದು ಅಂತೇಳಿದರೆ ಕೃಷ್ಣ ಅಂತ ಹೆಸರು ಅವಳಿಗೆ. ಕೃಷ್ಣ ಅಲ್ಲ, ಕೃಷ್ಣ ಅಂದರೆ ಶ್ರೀಕೃಷ್ಣ, ಭಗವದ್ಗೀತೆಯನ್ನು ಉಪದೇಶಿಸಿದ ಭಗವಂತ ಶ್ರೀಕೃಷ್ಣ, ಅದು ಕೃಷ್ಣ. ಇದು ಕೃಷ್ಣ ಅಂದರೆ, ಕೃಷ್ಣ ಅಂದರೆ ಪುಲ್ಲಿಂಗ, ಅದು ಭಗವಂತ ಶ್ರೀಕೃಷ್ಣ. ಕೃಷ್ಣ ಅಂದರೆ ಭಾರತೀದೇವಿ ದ್ರೌಪದಿ. ಕೃಷ್ಣ ಸಾ ಅವಳು ನಾಮತಃ ಚ ಆಸೀತ್, ಈ ಹೆಸರಿನಿಂದ ಕೂಡ ಕರೆಯಲ್ಪಡುತ್ತಿದ್ದಳು. ಚ ಈ ಹೆಸರಿಂದ, ನಾಮತಃ ಹೆಸರಿನಿಂದ, ಚ ಆಸೀತ್. ಇವಳಿಗೆ ದ್ರೌಪದಿ ಅಂತ ಒಂದು ಹೆಸರಿದ್ದರೆ ಕೃಷ್ಣ ಅಂತ ಪ್ರಸಿದ್ಧ ಹೆಸರು ಕೂಡ ಇತ್ತು. ಯಾಕೆ ಕೃಷ್ಣ ಅಂತ ಕರೀತಿದ್ರು? ಉತ್ಕೃಷ್ಟಾತ್ ಆಸೀತ್ ಅಂತ ಹೇಳಿದ ಮೇಲೆ ಉತ್ಕೃಷ್ಟಾತ್ ತು ಪ್ಲಸ್ ಉ ತು ಅಂತ ಆಗುತ್ತೆ. ಅದು ಜಸ್ವ ಸಂಧಿ ಆಗುವಾಗ ತು ಇದ್ದದ್ದು ದು ಆಗ್ತದೆ. ಸೊ ನಾಮತಶ್ಚ ಆಸೀತ್ ಉತ್ಕೃಷ್ಟಾತ್, ಉತ್ಕೃಷ್ಟಾತ್ ಹಿ ಯೋಷಿತಾಂ, ಉತ್ಕೃಷ್ಟಾತ್ ಹಿ. ಸೊ ಅಲ್ಲಿ ಕೂಡ ಸಂಧಿಯಾಗಿದೆ, ಉತ್ಕೃಷ್ಟಾಧಿ ಅಂತ. ಸೊ ಉತ್ಕೃಷ್ಟಾತ್ ಅಂತ ಹೇಳಿದರೆ ಬಹಳ ಶ್ರೇಷ್ಠಳು. ಉತ್ಕೃಷ್ಟ ಅಂದರೆ ಏನರ್ಥ? ಬಹಳ ಶ್ರೇಷ್ಠಳು. ಉತ್ಕೃಷ್ಟಾತ್ ಹಿ ಯೋಷಿತಾಂ, ಯೋಷಿತಾಂ ಅಂದರೆ, ಯೋಷಿತ ಅಂದರೆ ಸ್ತ್ರೀ, ಯೋಷಿತಾಂ ಅಂತೇಳಿದರೆ ಎಲ್ಲ ಸ್ತ್ರೀಯರ ಸಮಾಜದಲ್ಲಿ, ಅಂದರೆ ಕೋಟ್ಯಾಂತರ ಸ್ತ್ರೀಯರಿದ್ದಾರೆ, ಆ ಎಲ್ಲ ಸ್ತ್ರೀಯರಲ್ಲಿ ಅತ್ಯಂತ ಶ್ರೇಷ್ಠಳು ಅಂತೇಳಿದರೆ ದ್ರೌಪದಿ. ಯೋಷಿತಾಂ ಹಿ, ಹಿ ಅಂದರೆ ಖಂಡಿತ, ಯೋಷಿತಾಂ ಅಂದರೆ ಎಲ್ಲ ಸ್ತ್ರೀಯರನ್ನೂ ತಗೊಂಡ್ರೆ ಅವರಲ್ಲಿ ಉತ್ಕೃಷ್ಟಾತ್ ಬಹಳ ಉತ್ಕೃಷ್ಟಳು, ಬಹಳ ಶ್ರೇಷ್ಠಳು ಯಾರು? ದ್ರೌಪದಿ. ಬಹಳ ಚೆಂದ ಅಂತೇಳಿದರೆ ಬಹಳ ಆ ಲಕ್ಷಣವಂತೆ, ಆ ಮುಖ ನೋಡಿದರೆ ಸಾಕು ಆ ಸೌಂದರ್ಯ ಏನಾಗ್ತದೆ ಅಲ್ಲಿ ಮಿನುಗುತ್ತದೆ, ಅದು ದ್ರೌಪದಿ. ಯೋಷಿತಾಂ ಹಿ ಉತ್ಕೃಷ್ಟಾತ್. ಅವಳಿಗೆ ಕೃಷ್ಣ ಸಾ ವರ್ಣತಶ್ಚ ಆಸೀತ್. ಅವಳಿಗೆ ಕೃಷ್ಣ ಅಂತ ವರ್ಣತಃ, ಅವಳ ಬಣ್ಣ ನೋಡಿ ಕೂಡ ಅವಳನ್ನು ಕೃಷ್ಣ ಅಂತ ಕರೀತಾರೆ. ಹಾಗಾದರೆ ಏನರ್ಥ? ಕೃಷ್ಣ ಅಂತೇಳಿದರೆ ಕಪ್ಪು ಬಣ್ಣ ಅಂತ. ಅಲ್ಲ, ನೀವು ಹೇಳಿದ್ರಿ ಎಲ್ಲ ಸ್ತ್ರೀಯರಲ್ಲಿಯೂ ಅತ್ಯಂತ ಶ್ರೇಷ್ಠ, ಬಹಳ ಚೆಲುವೆ ಅಂತೇಳಿದರೆ ಬಹಳ ಲಕ್ಷಣವಂತೆ, ಬಹಳ ಅದ್ಭುತ, ಅವಳನ್ನು ನೋಡಿದರೆ ಯಾರಾದರೂ ಕೂಡ ಸೋತು ಹೋಗ್ತಾರೆ. ಮತ್ತು ನೀವು ಹೇಳ್ತೀರಿ ಕಪ್ಪು ಬಣ್ಣ ಅಂತ, ಅದು ಹೇಗೆ ಅಂತೇಳಿದರೆ ಕಪ್ಪು ಬಣ್ಣ ಆದರೂ ಅಂತಹ ಚೆಲುವೆ. ಹಾಗಾದರೆ ನೀವು ಆಲೋಚನೆ ಮಾಡಿ, ಇದು ಎಂಥ ಚಂದ ಇರ್ಬೋದು ಅಂತ. ಅಂದರೆ ಬಿಳಿ ಬಣ್ಣದಲ್ಲಿ ಚಂದ ಇರುವುದು ಅಂತ ಹೇಳಿದರೆ ಅದೇನು ದೊಡ್ಡ ಸಂಗತಿ ಇಲ್ಲ. ಆದರೆ ಕಪ್ಪು ಬಣ್ಣ ಇದ್ದೂ ಕೂಡ ಕೃಷ್ಣ ಸಾ ಅವಳು ವರ್ಣತಃ ಬಣ್ಣದಲ್ಲಿ ಕೂಡ ಆಸೀತ್ ಅಂತೇಳಿದರೆ ಅವಳ ಬಣ್ಣ ನೋಡಿದರೆ ಅವಳು ಕೃಷ್ಣ ಕಪ್ಪಿನವಳು ಅಂತ. ಅರೆ, ಕಪ್ಪಿನವಳು ಆದರೂ ಹೇಳ್ತಾರೆ ಕೃಷ್ಣ ಸಾ ವರ್ಣತಶ್ಚ ಆಸೀತ್ ಉತ್ಕೃಷ್ಟ ಆನಂದಿನಿ ಚ ಸಾ. ಕಪ್ಪು ಬಣ್ಣ ಅಂತ ಹೇಳಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಉತ್ಕೃಷ್ಟ ಆನಂದಿನಿ, ಯಾರಿಗೂ ನೋಡಿದರೂ ಆನಂದ ಆಗಿಬಿಡ್ತದೆ. ಯಾಕೆ ಪುರುಷರಿಗೆ ಮಾತ್ರ ಅಂತ ಹೇಳಿದರೆ ಅಲ್ಲ, ಸ್ತ್ರೀಯರಿಗೂ ನೋಡಿದರೂ ಅಯ್ಯೋ ಎಷ್ಟು ಚಂದ ಅಂತ. ಅಂದರೆ ಸ್ತ್ರೀಯರಿಗೂ ಕೂಡ ಅವರೂ ಕೂಡ ಮೋಹಗೊಂಡು ಬಿಡ್ತಾರೆ, ಎಷ್ಟು ಚಂದರಿ ಇದು, ಎಂಥ ಲಕ್ಷಣ, ಎಂಥ ತೇಜಸ್ಸು ಮುಖದಲ್ಲಿ ನೋಡಿದರೆ. MS Subbulakshmi ಎಲ್ಲ ಕೆಲವರು ಹೇಳೋದುಂಟು, MS ಸುಬ್ಬಲಕ್ಷ್ಮಿಯನ್ನು ನೋಡಿದ ಕೂಡಲೇ ಅದು ಏನಪ್ಪ ಏನು ತೇಜಸ್ಸು ಮುಖದಲ್ಲಿ MS ಸುಬ್ಬಲಕ್ಷ್ಮಿಯನ್ನು ನೋಡಿದರೆ ಆ ಥರ ಉತ್ಕೃಷ್ಟ ಆನಂದಿನಿ ಅಂತೇಳಿದರೆ ಬಹಳ ಶ್ರೇಷ್ಠವಾದ ಆನಂದವನ್ನು ಅವಳ ಚಲುವಿನಲ್ಲೇ, ಅವಳ ಲಕ್ಷಣದಲ್ಲೇ ಅವಳು ಲೋಕಕ್ಕೆ ನೀಡ್ತಿದ್ಲು. ಪುರುಷರಿಗೂ, ಸ್ತ್ರೀಯರಿಗೂ, ಮಕ್ಕಳಿಗೂ, ಮುದುಕರಿಗೂ, ವೃದ್ಧರಿಗೂ, ಎಲ್ಲರಿಗೂ ಅಂತೇಳಿದರೆ ಎಂಥ ಒಂದು ಅಂದರೆ ಸ್ಫುರದ್ರೂಪಿಯಾದ ಚಲುವೆ, ಅಂಥ ಲಕ್ಷಣವಂತೆ, ಅಂದರೆ ಅಂಥ ತೇಜಸ್ಸುಳ್ಳವಳು, ವೇದಾಭಿಮಾನಿನಿ, ಮಹಾಜ್ಞಾನಿ ದ್ರೌಪದಿ. ಸೊ ಆದ್ದರಿಂದ ಉತ್ಕೃಷ್ಟಾನಂದಿನಿ. ಅದಕ್ಕೋಸ್ಕರ ಏನಂತೇಳಿದರೆ ಕೃಷ್ ಅಂತೇಳಿದರೆ ಕೃಷ್ ಮತ್ತು ನಾ ಅಂತ ಎರಡು ಮಾಡಿದರು. ಕೃಷ್ಣ ಅಂತ ಹೆಸರಲ್ವಾ, ಒಂದು ಕೃಷ್, ಒಂದು ಣ ಅಂತ. ಸೊ ಕೃಷ್ ಅಂತೇಳಿದ್ರೆ ಏನು? ಉತ್ಕೃಷ್ಟ ವಾಚಕತ್ವಾತ್, ಶ್ರೇಷ್ಠಳಾಗಿದ್ದಾಳೆ, ಆದ್ದರಿಂದ ಅವಳು ಕೃಷ್. ಆಮೇಲೆ ಣ ಅಂದರೆ ಅವಳು ನೋಡಿದ್ರೇ ಸಂತೋಷ ಪ್ರತಿಯೊಬ್ಬರಿಗೂ ಆಗಿಬಿಡ್ತದೆ, ಅದಕ್ಕೋಸ್ಕರ ಆನಂದವಾಚಕತ್ವಾತ್ ಅಂತೇಳಿದರೆ ಮೊದಲನೇದ್ದು ಬಹಳ ಶ್ರೇಷ್ಠಳು, ಬಹಳ ಪವಿತ್ರಳು, ಬಹಳ ಲಕ್ಷಣವಂತೆ, ಅದು ಕೃಷ್. ಕೃಷ್ ಅಂತೇಳಿದರೆ ಕೃಷ್ಣನಿಗೆ ಕೃಷ್ ಅಂತ ಯಾಕೆ ಹೇಳ್ತಾರೆ ಕೃಷ್ಣನಿಗೆ ಅಂತೇಳಿದರೆ ಅವನು ಎಲ್ಲರನ್ನೂ ಆಕರ್ಷಣೆ ಮಾಡ್ತಾನೆ. ಕೃಷ್ಣನಿಗೆ ಹೇಳುವಂಥದ್ದು ಕರ್ಷತೀತಿ ಕೃಷ್ಣ. ಕರ್ಷತೀತಿ ಅಂತ ಹೇಳಿದ್ರೇನು? ಆಕರ್ಷಣೆ ಮಾಡ್ತಾನೆ, ಪ್ರತಿಯೊಬ್ಬರನ್ನು ಮೋಹಗೊಳಿಸಿ ಬಿಡ್ತಾನೆ ಕೃಷ್ಣ. ಮೋಹಿನಿ ರೂಪದಲ್ಲಂತೂ ರಾಕ್ಷಸರು ಏನಂತ ಹೇಳಿದ್ರೆ ಅಮೃತವನ್ನೇ ಮರೆತು ಬಿಟ್ಟರು ಮೋಹಿನಿಯನ್ನು ನೋಡುದ್ರಲ್ಲಿ. ಅಂತಹ ಏನದು ಮೋಹಿನಿ ರೂಪ ಭಗವಂತಂದು ಅಂದರೆ ಕೃಷ್ಣ ಅಂತೇಳಿದರೆ ಹಾಗೆ, ಅಂದರೆ ಕರ್ಷತೀತಿ, ಅವನು ಎಳಿತಾನೆ ನಮ್ಮನ್ನು, ಆದ್ದರಿಂದ ಕೃಷ್ಣ. ಹಾಗೆ ದ್ರೌಪದಿ ಕೂಡ ಅವಳ ಶ್ರೇಷ್ಠತೆಯಿಂದ ಎಳಿತಾಳೆ ಕೃಷ್. ಆಮೇಲೆ ನಾ ಅಂತೇಳಿದರೆ ಅವಳನ್ನು ನೋಡಿದರೆ ಆನಂದ ಆಗಿಬಿಡ್ತದೆ, ಆದ್ದರಿಂದ ಆನಂದವಾಚಕತ್ವಾತ್ ಣ ಅಂತೇಳಿದರೆ ಒಂದು ಶ್ರೇಷ್ಠ, ಇನ್ನೊಂದು ಆನಂದ. ಅದಕ್ಕೋಸ್ಕರ ಅವಳಿಗೆ ಏನು ಕರೀತಾರೆ? ಉತ್ಕೃಷ್ಟ ಆನಂದಿನಿ ಚ ಸ, ಉತ್ಕೃಷ್ಟಾನಂದಿನಿ ಚ ಸ. ಉತ್ಕೃಷ್ಟಾನಂದಿನಿ ಅಂತೇಳಿದರೆ ಉತ್ಕೃಷ್ಟ ಆನಂದಿನಿ, ಶ್ರೇಷ್ಠವಾದ ಆನಂದವನ್ನು ಕೊಡುವವಳು, ಆದ್ದರಿಂದ ಅವಳಿಗೆ ಕೃಷ್ಣ ಅಂತ ಹೆಸರು ಅಂತ ಹೇಳ್ತಾರೆ. ಹೀಗೆ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ ಅವಳು ಕೃಷ್ಣ ಎಂದು ಹೆಸರಾದಳು. ಸಾ ಕೃಷ್ಣ ನಾಮತಶ್ಚಾಸೀತ್, ನಾಮತಃ ಚ ಆಸೀತ್. ಸೊ ಅವಳು ಕೃಷ್ಣ ಎಂದೇ ಹೆಸರಾದಳು. ಯಾಕೆ? ಸ್ತ್ರೀಯರಲ್ಲಿ ಉತ್ಕೃಷ್ಟಳಾದ್ದರಿಂದ. ಉತ್ಕೃಷ್ಟತ್ವಾಧಿ ಯೋಷಿತಾಂ. ಇದು ಸರಿಯಾಗಿ ನೋಡ್ಕೊಳ್ಳಿ. ಸಾ ಕೃಷ್ಣ ನಾಮತಶ್ಚಾಸೀತ್ ಉತ್ಕೃಷ್ಟತ್ವಾಧಿ ಯೋಷಿತಾಂ. ಅಲ್ಲಿ ಒಂದು ನೀವು ಬಿಡಿಸಲೇಬೇಕಾಗ್ತದೆ. ಸಾ ಕೃಷ್ಣ ನಾಮತಶ್ಚಾಸೀತ್ ಉತ್ಕೃಷ್ಟತ್ವಾಧಿ ಯೋಷಿತಾಂ. ಸ್ತ್ರೀ ಯೋಷಿತಾಂ ಅಂದರೆ ಎಲ್ಲ ಸ್ತ್ರೀಯರಲ್ಲಿ ಉತ್ಕೃಷ್ಟತ್ವಾತ್ ಅತ್ಯಂತ ಶ್ರೇಷ್ಠಳಾದ ಕಾರಣ. ಆಮೇಲೆ ಕೃಷ್ಣ ಸ ವರ್ಣತಶ್ಚಾಸೀತ್ ಉತ್ಕೃಷ್ಟ ನಂದಿನಿ ಚ ಸ. ಸೊ ಅದು ಸೇಮ್, ಅಲ್ಲಿ ತ್ ಉತ್ಕೃಷ್ಟ, ಇಲ್ಲಿ ಸಹ ತ್ ಉತ್ಕೃಷ್ಟ. ಸೊ ಅವಳು ಕೃಷ್ಣವರ್ಣವನ್ನು ಹೊಂದಿದವಳಾದ್ದರಿಂದಲೂ ಅವಳಿಗೆ ಕೃಷ್ಣ ಅಂತ ಹೆಸರು, ಕಪ್ಪಿನವಳು. ಆದರೆ ಉತ್ಕೃಷ್ಟವಾದ ಆನಂದ ನೋಡಿದ್ರೇ, ಆ ಸ್ಫುರದ್ರೂಪಿಯನ್ನು ನೋಡಿದ್ರೇ ಯಾರಿಗಾದರೂ ಆ ಶ್ರೇಷ್ಠ, ಆ ಪಾವಿತ್ರತೆ ಅನ್ನುವಂಥದ್ದು ಅದು ಎದುರು ಕಾಣ್ತಾ ಇದೆ. ಇಷ್ಟು ಒಂದು ಪವಿತ್ರವಾದ ಒಂದು ಶ್ರೇಷ್ಠವಾದ ಒಂದು ಆ ಲಕ್ಷಣಗಳಿರುವಂತಹ ಮುಖ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಆನಂದ ತುಂಬಿ ಬರ್ತದೆ ಹೃದಯದಲ್ಲಿ. ಅಂತಹ ಒಂದು ಚಂದ ಇರುವವಳು ಅವಳು. ಆಮೇಲಿಂದ ಅವಳು ತನ್ನನ್ನು ಆಶ್ರಯಿಸಿದವರಿಗೆ ಆನಂದ ನೀಡುವವಳಾದ್ದರಿಂದ ಅವಳಿಗೆ ಆ ಹೆಸರು. ಸೊ ದ್ರೌಪದಿಗೆ ಅನೇಕ ಹೆಸರುಗಳು. ದ್ರುಪದ ಪುತ್ರಿಯಾದ್ದರಿಂದ ದ್ರೌಪದಿ. ಯಜ್ಞ ಅಂದರೆ ದ್ರೌಪದಿ ಅಂತ ಹಾಗಾದರೆ ಅವಳಿಗೆ ಹೆಸರು ಇಟ್ಟದ್ದಲ್ಲ, ದ್ರುಪದನ ಮಗಳು ದ್ರೌಪದಿ, ದಶರಥನ ಮಗ ದಾಶರಥಿ ಇಂತ ಇದ್ದ ಹಾಗೆ ಅಲ್ಲಿ ಈ ರೀತಿ ಹೆಸರು ಬಂದದ್ದದು ಅಂತ ಇಟ್ಕೋಬೋದು. ಸೊ ದ್ರುಪದನ ಪುತ್ರಿ ಆದ್ದರಿಂದ ದ್ರೌಪದಿ. ಯಜ್ಞಸೇನ ಎಂಬ ನಾಮಾಂತರ ದ್ರುಪದನಿಗೆ, ಯಜ್ಞಸೇನ ಅಂತೇಳಿದರೆ ದ್ರುಪದನಿಗೆ ಇನ್ನೊಂದು ಹೆಸರು ಯಜ್ಞಸೇನ, ಆದ್ದರಿಂದ ಅವಳನ್ನು ಯಾಜ್ಞಸೇನಿ ಅಂತ ಕರೀತಾರೆ. ಇಲ್ಲದಿದ್ದರೂ ಯಜ್ಞಕುಂಡದಿಂದ ಎದ್ದು ಬಂದವಳು ಅಂತ ಹೇಳಿಬಿಟ್ಟು ಕೂಡ ಯಾಜ್ಞಸೇನಿ ಅಂತ ಹೇಳ್ಬಹುದಾ? ನೋಡಬೇಕು. ನಂತರ ತಾತ ಅಂದರೆ ದ್ರುಪದನ ತಂದೆ, ಇವಳಿಗೆ ಅಜ್ಜ. ತಾತ ಪೃಷತ, ಅವ ಪೃಷತ. ಸೊ ಪೃಷತನಾದ್ದರಿಂದ ಇವಳಿಗೆ ಅಂದರೆ ಇವಳ ತಂದೆಗೆ ಪಾರ್ಷತ ಅಂತ ಹೇಳು, ಇವಳಿಗೆ ಪಾರ್ಷತಿ ಅಂತ ಹೇಳ್ತಾರೆ. ನಂತರ ಪಾಂಚಾಲ ದೇಶದ ರಾಜಕುಮಾರಿ ಇವಳು, ಆದ್ದರಿಂದ ಇವಳಿಗೆ ಪಾಂಚಾಲಿ ಅಂತ ಹೇಳ್ತಾರೆ. ಹಾಗಾದರೆ ಎಷ್ಟು ಹೆಸರಾಯಿತು? ದ್ರುಪದನ ಪುತ್ರಿ ಅವಳು ದ್ರೌಪದಿ, ಕಪ್ಪಿದ್ದಾಳೆ ಆದ್ದರಿಂದ ಅವಳು ಕೃಷ್ಣ, ಅವಳು ಯಜ್ಞಸೇನನ ಮಗಳು ಯಾಜ್ಞಸೇನಿ ಅಥವಾ ಯಜ್ಞಕುಂಡದಿಂದ ಎದ್ದು ಬಂದವಳು. ತಾತ ಪೃಷತ, ಇವಳು ಮೊಮ್ಮಗಳು ಪಾರ್ಷತಿ. ಆಮೇಲೆ ಪಾಂಚಾಲ ದೇಶದ ರಾಜ ದ್ರುಪದ, ಅವನ ಮಗಳು ಪಾಂಚಾಲಿ. ಹೀಗೆ ತಂದೆಯಿಂದ ಒಂದು ಹೆಸರು, ತಾತನ ಕಾರಣ ಒಂದು ಹೆಸರು, ದೇಶದ ಕಾರಣ ಒಂದು ಹೆಸರು, ಹೀಗೆ ಈ ಮೂರು ಹೆಸರುಗಳಂತೂ ಪ್ರಸಿದ್ಧ. ಆದರೆ ಅವಳಿಗೆ ನಾಮಕರಣವಾದದ್ದು ಮಾತ್ರ ಕೃಷ್ಣ ಎಂದು.
ಹಾಗಾದರೆ ಈಗ ಆ ನಾಮಕರಣ ಮಾಡಿದ ಹೆಸರು ಯಾವುದು ಅಂತ ಕೇಳಿದರೆ ಕೃಷ್ಣ ಅಂತ. ಸೊ ಕೃಷ್ಣ ಎಂದರೆ ಶ್ರೇಷ್ಠಳು, ಉತ್ಕೃಷ್ಟಳು, ಕಪ್ಪಿನವಳು ಅಂತ ಕೃಷ್ಣ ಅಂತ ಕರೆಯಬಹುದು. ಆದರೆ ಕೃಷ್ಣ ಅಂತೇಳಿದರೆ ಯಾಕೆ ಅಂತ ಕೇಳಿದರೆ ಉತ್ಕೃಷ್ಟತ್ವಾತ್ ಅಂತ ಹೇಳಿ, ಉತ್ಕೃಷ್ಟ ಆನಂದಿನಿ ಅವಳು, ಆದ್ದರಿಂದ ಉತ್ಕೃಷ್ಟಳು. ಕೃಷ್ಣ ಎಂದರೆ ಶ್ರೇಷ್ಠಳು, ಉತ್ಕೃಷ್ಟಳು ಎಂದು ಅರ್ಥ. ಸೊ ಶ್ರೀಕೃಷ್ಣ ಸರ್ವೋತ್ತಮನಾದ್ದರಿಂದ ಅವನಿಗೆ ಆ ಹೆಸರು ಹೊಂದಿದ್ದರೆ, ಸ್ತ್ರೀ ಜೀವರಲ್ಲಿ ಎಲ್ಲ ಸ್ತ್ರೀಯರಲ್ಲಿಯೂ ಇವಳು ಸರ್ವೋತ್ಕೃಷ್ಟಳಾದ ಕಾರಣ ಇವಳಿಗೆ ದ್ರೌಪದಿಗೆ ಆ ಹೆಸರು. ಣ ಎಂದರೆ ಆನಂದ, ಕೃಷ್ಣ ಅಂತೇಳಿದರೆ ಅತ್ಯಂತ ಶ್ರೇಷ್ಠ, ಉತ್ಕೃಷ್ಟವಾದ, ಶ್ರೇಷ್ಠ ಅಂದರೆ ಉತ್ಕೃಷ್ಟ, ಉತ್ಕೃಷ್ಟವಾದ ಆನಂದದಿಂದ ಕೂಡಿದ್ದರಿಂದ ಕೃಷ್ಣ ಎಂದು ಹೆಸರಾಯಿತು. ಉತ್ಕೃಷ್ಟಾನಂದಿನಿ. ಉತ್ಕೃಷ್ಟಾನಂದಿನಿ ಅಂದ್ರೇನು? ಉತ್ಕೃಷ್ಟ ಮತ್ತು ಆನಂದಿನಿ ಎರಡು ಸೇರಿ ಕೃಷ್ಣ ಕೃಷ್ಣ ಅಂತ ಹೆಸರು ಯುಕ್ತವಾಯಿತು ಅಂತೇಳಿದರೆ, ಎಷ್ಟೋ ಜನರಿಗೆ ಒಂದು ಹೆಸರು ಇರ್ತದೆ, ಹೆಸರಿಗೆ ಸರಿಯಾಗಿ ಅವ್ರದ್ದು ಏನು ಇರುವುದಿಲ್ಲ. ಆದರೆ ಕೃಷ್ಣ ಅಂತ ದ್ರೌಪದಿಗೆ ಏನು ಹೆಸರಿಟ್ಟರೋ ಅದು ಅನ್ವರ್ಥನಾಮ ಆಯಿತು. ಅವಳು ಹೇಗಿದ್ದಾಳೋ, ಕೃಷ್ಣ ಅಂದರೆ ಉತ್ಕೃಷ್ಟ, ಎಲ್ಲ ಸ್ತ್ರೀಯರಲ್ಲಿಯೂ ಅತ್ಯಂತ ಶ್ರೇಷ್ಠಳು, ಉತ್ಕೃಷ್ಟಳು. ಆದ್ದರಿಂದ ಕೃಷ್ಣ ಅಂತೇಳಿದರೆ ಸ್ತ್ರೀಯರಿಗೂ ಪುರುಷರಿಗೂ ಅವಳನ್ನು ನೋಡಿದವರಿಗೆ ಅವಳ ಆ ಮುಖದ ತೇಜಸ್ಸು, ಲಕ್ಷಣ, ಆಮೇಲೆ ಆ ಚಂದ ನೋಡಿದರೆ ಅಂತೇಳಿದರೆ ಆನಂದ ಆಗಿಬಿಡ್ತದೆ. ಅದಕ್ಕೆ ಆನಂದಿನಿ ಅಂತ, ಸೊ ಉತ್ಕೃಷ್ಟಾನಂದಿನಿ ಅಂತ ಕರೀತಾರೆ. ಸೊ ಆ ಉತ್ಕೃಷ್ಟಾನಂದಿನಿ ಅಂದರೆ ಕೃಷ್ಣ ಕೃಷ್ಣ. ಅದಕ್ಕೆ ಹೀಗೆ ಅದನ್ನು ಈ ರೀತಿಯಲ್ಲಿ ಹೇಳಿದ್ದಾರೆ. ಸಾ ಅಂದರೆ ಸಾರತ್ವಾತ್, ಸರ್ವ ಸ್ತ್ರೀಯರಲ್ಲಿ ಸರ್ವಶ್ರೇಷ್ಠಳು, ಆದ್ದರಿಂದ ಅವಳಿಗೆ ಏನಂತಾರೆ ಕೃಷ್ಣ ಅಂತ ಹೇಳ್ತಾರೆ ಅಂತ ಹೇಳುವಲ್ಲಿಗೆ ಇವತ್ತು ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.